ಇವತ್ತಿನ ವಿಡಿಯೋನಲ್ಲಿ ಒಂದು ಮ್ಯಾಜಿಕ್ ಲಿಕ್ವಿಡನ್ನು ತೋರಿಸ್ತೀನಿ. ಅಂದರೆ ನಾವೆಲ್ಲರೂ ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ ಹಾಗೆ ಬಾತ್ರೂಮ್ ಕ್ಲೀನ್ ಮಾಡಲಿಕ್ಕಂತ ಲಿಕ್ವಿಡ್ಸನ್ನು ತೊಗೊಂಬರ್ತೀವಿ. ಬಟ್ ಡೈರೆಕ್ಟಾಗಿ ಅದನ್ನು ಯೂಸ್ ಮಾಡೋದ್ರಿಂದ ನಮಗೆ ಕೈಗಳಿಗೆ ಎಫೆಕ್ಟ್ ಆಗ್ಬೋದು, ಹಾಗೆ ಕೆಲವ್ರಿಗೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗ್ಬೋದು. ಆದರೆ ಈ ರೀತಿ ನೀವು ಬಳಸಿ ನೋಡಿ, ಖಂಡಿತ ತುಂಬಾ ಯೂಸ್ ಆಗುತ್ತೆ. ಅದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫಸ್ಟು ಈ ಲಿಕ್ವಿಡನ್ನು ಏನೇನಕ್ಕೆಲ್ಲ ಯೂಸ್ ಮಾಡ್ಕೋಬೋದು ಅಂತ ಫಸ್ಟ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ರೀತಿ ಗೋಡೆಗಳ ಒಂದು ಕಾರ್ನರ್ಗಳಲ್ಲಿ, ಅಂದರೆ ಫ್ಲೋರ್ ನೆಲದ ಒಂದು ಮೂಲೆಗಳಲ್ಲಿ ತುಂಬಾ ಕರೆ ಕಟ್ಟಿರೋ ಥರ ನಿಮಗೆ ಅನಿಸತ್ತಲ್ವ, ಅಂಥ ಜಾಗದಲ್ಲಿ ನೋಡಿ ಈ ಲಿಕ್ವಿಡನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಬ್ರಷ್ ತೊಗೊಂಡು ಈ ರೀತಿ ರಬ್ ಮಾಡಿ ನೋಡಿ, ತುಂಬ ಫಾಸ್ಟಾಗಿ ನಿಮಗೆ ಆ ಗಲೀಜೆಲ್ಲ ಬಂದುಬಿಡುತ್ತೆ. ಜೊತೆಗೆ ಒಂದು ಟೈಲ್ಸ್ ಟೈಲ್ಸ್ ಮಧ್ಯದಲ್ಲೂ ಲೈನ್ಸ್ ರೀತಿ ಇರುತ್ತೆ, ಅಲ್ಲಿ ಸಿಮೆಂಟ್ ಹಾಕಿರ್ತಾರಲ್ಲ ಆ ಜಾಗದಲ್ಲೂ ಅಷ್ಟೇ ನಿಮಗೆ ನಾವು ನೆಲ ಒರೆಸ್ದಾಗೆಲ್ಲ ಆ ಒಂದು ಆ ಕರೆನ ನಾವು ತೆಗೆಯೋದಕ್ಕಾಗದೇ ಇರ್ಬೋದು. ಆದರೆ ನೋಡಿ ಈ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ನೋಡ್ತಾ ಇದ್ದೀರಲ್ಲ, ನಾನು ಹಾಕ್ಬಿಟ್ಟು ಒಂದು ಟೂತ್ ಬ್ರಷ್ ತೊಗೊಂಡು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಟೂತ್ ಬ್ರಷಲ್ಲಿ ರಬ್ ಮಾಡಿಬಿಟ್ಟಾದಮೇಲೆ ಬಟ್ಟೆ ತೊಗೊಂಡು ಒರೆಸಿದ್ರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ನೆಕ್ಸ್ಟು ಈ ಒಂದು ಲಿಕ್ವಿಡನ್ನು ಈ ಒಂದು ಇಲ್ಲಿಗೆ ಮಾತ್ರನೇ ಅಲ್ಲ, ನೀವು ಅಡುಗೆ ಮನೆಯಲ್ಲಿ ಏನಾದರೂ ಟೈಲ್ಸ್ ಏನಾದರೂ ತುಂಬ ಕರೆ ಕಟ್ಟಿರತ್ತಲ್ವ, ಅಂಥ ಜಾಗದಲ್ಲೂ ಸಹ ನೀವು ಇದನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ಒಂದು ವಾಶ್ ಬೇಸಿನು ಹೇಗಾಗಿದೆ ಅಂತ ನೋಡಿ. ನಾನು ವಿಡಿಯೋ ಮಾಡೋಕ್ಕಂತಲೇ ಈ ರೀತಿ ಕರೆ ಆಗಲಿ ಅಂತ ಬಿಟ್ಟಿದ್ದೆ. ಸೊ ಆದರೂ ಸಹ ನಿಮಗೆ ವಿಡಿಯೋನಲ್ಲಿ ಅಷ್ಟು ಕರೆ ಏನು ಕಾಣಿಸ್ತಾ ಇಲ್ಲ, ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ. ಸೊ ಈ ಕರೆನ ತೆಗೆಯೋದಕ್ಕೂ ಸಹ ನಾನು ಇದೇ ಲಿಕ್ವಿಡನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಲಿಕ್ವಿಡನ್ನು ಈ ರೀತಿ ಹಾಕ್ಬಿಟ್ಟು ನೀವು ಇಮಿಡಿಯೇಟ್ ಸಹ ಕ್ಲೀನ್ ಮಾಡ್ಬೋದು. ತುಂಬ ಕರೆ ಆಗಿದೆ ಅಂತಂದರೆ ಸ್ವಲ್ಪ ಸಮಯ ಅದನ್ನು ಬಿಟ್ಟು ಸಹ ಉಜ್ಜಿಬಿಟ್ಟು ತೊಳ್ಕೊಬೋದು. ಇಲ್ಲಿ ನೋಡಿ, ನಾನು ಹಾಕಿದ್ದೆ, ಅದಾದಮೇಲೆ ಲಿಕ್ವಿಡ್ ಹಾಕಿ ಆದಮೇಲೆ ಈ ರೀತಿ ಟೂತ್ ಬ್ರಷನ್ನು ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಹಾಕಿರೋಂಥ ಒಂದು ವಸ್ತುಗಳ ನಿಮಗೇನಾದರೂ ಕೈಯಲ್ಲಿ ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋವಂಥವರಿಗೆ ಕೆಲವೊಂದು ಲಿಕ್ವಿಡ್ ಆಗೋದಿಲ್ಲ. ಹಾಗಾಗಿ ನೀವು ಬೇಕಂದರೆ ಗ್ಲೌಸ್ ಗ್ಲೌಸನ್ನು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಕೆಲವೊಂದು ತುಂಬಾ ಜಾಸ್ತಿ ಪವರ್ ಇರುವಂಥದ್ದಾದರೆ ನೀವು ಕೈಗಳನ್ನು ಡೈರೆಕ್ಟಾಗಿ ಇಡೋದಕ್ಕಿಂತ ಗ್ಲೌಸು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಳೋದು ಬೆಟರು. ಸೊ ನಾನು ಈ ರೀತಿ ಟೂತ್ ಬ್ರಷನ್ನು ಯೂಸ್ ಮಾಡಿರೋದ್ರಿಂದ ನನ್ನ ಕೈಗಳಿಗೇನು ಟಚ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಟೂತ್ ಬ್ರಷನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಉಜ್ಜಿಬಿಟ್ಟು ನಾನು ನೀರು ಹಾಕ್ಬಿಟ್ಟು ತೊಳಿತೀನಿ ಅಷ್ಟೇ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ವಾಶ್ ಬೇಸಿನ್ ಇರ್ಬೋದು, ಕೊಳಾಯಿಗಳಿರ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿದ ಮೇಲೇ ಖಂಡಿತ ನೀವು ಕಮೆಂಟ್ ಹಾಕಿ ಹೇಗೆ ಅನ್ನಿಸ್ತು ಅಥವಾ ನಿಮಗೆ ಏನಾಯಿತು, ಏನು ರಿಸಲ್ಟ್ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡ್ಬೋದು. ನೋಡಿ, ಈ ರೀತಿ ಉಜ್ಜಿಬಿಟ್ಟು ನಾನು ತೊಳಿತೀನಿ ಅಷ್ಟೇ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ವಾಶ್ ಬೇಸಿನು ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ನೋಡಿ ಎಷ್ಟು ನೀಟಾಗಿ ಗಲೀಜೆಲ್ಲ ಬಂದುಬಿಡುತ್ತೆ ಅಂತ. ನೆಕ್ಸ್ಟು ಇದನ್ನು ಇದೇ ಲಿಕ್ವಿಡನ್ನು ಯೂಸ್ ಮಾಡಿಕೊಂಡು ಟಾಯ್ಲೆಟಲ್ಲಿ ಹಾಗೆ ಬಾತ್ರೂಮಲ್ಲಿ ಯೂಸ್ ಮಾಡುವಂಥ ಮಗ್ಗಿರ್ಬೋದು, ಬಕೆಟ್ ಇರ್ಬೋದು, ಎಲ್ಲದನ್ನು ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ವೀಡಿಯೋನಲ್ಲಿ ಗಲೀಜಿಲ್ಲ ಅನ್ನೋ ಥರ ಕಾಣಿಸ್ಬೋದು, ನಮಗೆ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗತ್ತೆ ಅದರಲ್ಲಿ ಗಲೀಜಿರೋದು. ಈ ಲಿಕ್ವಿಡನ್ನು ಈ ರೀತಿ ಹಾಕ್ಬಿಟ್ಟು ನೀವು ಕೈಗಳಿಗೆ ಗ್ಲೌಸು ಅಥವಾ ಕವರನ್ನು ಹಾಕ್ಕೊಂಡು ಉಜ್ಬೋದು. ಇಲ್ಲ ಅಂತಂದರೆ ನಾನಿಲ್ಲಿ ಸ್ಕ್ರಬ್ಬರನ್ನು ತಗೊಂಡು, ಅಂದರೆ ಒಂದು ಈ ರೀತಿಯ ಸ್ಕ್ರಬ್ಬರ್ನ ತಗೊಂಡು ಈ ರೀತಿ ರಬ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಕೈ ಸೆನ್ಸಿಟಿವ್ ಇದೆ ಅನ್ನೋರು ನೀವು ಖಂಡಿತ ಏನಾದರೂ ಕೈಗಳಿಗೆ ಹಾಕ್ಕೊಂಡೇ ನೀನು ಕ್ಲೀನ್ ಮಾಡಬೇಕಾಗತ್ತೆ. ಈ ರೀತಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಕರೆ ಇದ್ದರೂ ಸಹ ನಿಮಗೆ ಫಾಸ್ಟಾಗಿ ನೀವು ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಕ್ಲೀನ್ ಮಾಡುವಾಗಲೇ ನನಗೆ ಗೊತ್ತಾಗತ್ತೆ ಅಲ್ಲಿ ಆ ಒಳಗಡೆ ಇರೋಂಥ ಮಗ್ಗಲ್ಲಿರೋಂಥ ನೀರು ನೋಡಿ ಹೇಗೆ ಕಲರ್ ಚೇಂಜ್ ಆಗುತ್ತೆ ಅಂತ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬಕೆಟ್ ಇರ್ಬೋದು, ಮಗ್ಗಿರ್ಬೋದು, ಏನೇ ರೀತಿ ಒಂದು ಸಾಲ್ಟ್ ವಾಟರ್ ಸ್ಟೇನ್ಸು ಆ ರೀತಿ ಕಲೆಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಈ ಒಂದು ಲಿಕ್ವಿಡು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಇದೇ ರೀತಿ ನಾನು ಬಕೆಟನ್ನು ಸಹ ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬಕೆಟು, ಮಗ್ಗು ಎಲ್ಲದನ್ನು ಸಹ ನಾವು ನೀಟಾಗಿ ಕ್ಲೀನ್ ಮಾಡಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಇದೇ ಲಿಕ್ವಿಡನ್ನು ಯೂಸ್ ಮಾಡಿಕೊಂಡು ನೋಡಿ ನಾನು ಟಾಯ್ಲೆಟ್ ಬೇಸಿನ್ನು ಹಾಗೆ ಒಂದು ಟಾಯ್ಲೆಟ್ದು ಇದಿರುತ್ತಲ್ಲ ಟೈಲ್ಸ್ ಎಲ್ಲ ಟಾಯ್ಲೆಟ್ ಮೇಲೆ, ಹಾಗೆ ಒಂದು ಬಾತ್ರೂಮ್ ಟೈಲ್ಸ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಡೈರೆಕ್ಟಾಗಿ ನೀವು ಆ ಕ್ಲೀನರ್ಗಳನ್ನು ಹಾಕಿದಾಗ ತೊಳೆದ ಮೇಲೂ ಸಹ ಆ ಕಲ್ಲರ್ಗಳ ಆ ಕಲ್ಲರ್ಗಳು ಹಾಗೆ ಕಾಣಿಸ್ತಾ ಇರುತ್ತೆ. ಅಂದರೆ ಬ್ಲೂ ಕಲರ್ ಇದ್ದರೆ ಬ್ಲೂ ಬ್ಲೂ ಆಗಿ ಕಾಣಿಸುತ್ತೆ ಟೈಲ್ಸ್ ಎಲ್ಲ. ಹಾಗೆ ಕೆಲವೊಂದು ಪಿಂಕ್ ಕಲರಲ್ಲೆಲ್ಲ ಬರುತ್ತಲ್ಲ, ಅದನ್ನು ಹಾಕಿ ಕ್ಲೀನ್ ಮಾಡಿದಾಗ ಸೇಮ್ ಕಲರ್ ಟೈಲ್ಸ್ ಆಗೋಗುತ್ತೆ. ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ರೂ ಹೋಗೋದಿಲ್ಲ. ಆದರೆ ಈ ಲಿಕ್ವಿಡಿಂದ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಟೈಲ್ಸು ಕಂಪ್ಲೀಟ್ ಟೈಲ್ಸು ಹಾಗೆ ಒಂದು ಇದೆಲ್ಲ ನಾನು ಇದೇ ಇದರಲ್ಲೇ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟು ಈ ಒಂದು ನಾವು ಯೂಸ್ ಮಾಡುವಂಥ ಒಂದು ಮಣೆಗಳೆಲ್ಲ ಏನಿರುತ್ತೆ ಅಂದರೆ ಕೂತ್ಕೊಳ್ಳೋದಕ್ಕೆ ಯೂಸ್ ಮಾಡೋವಂಥ ಚೇರ್ಸ್ ಎಲ್ಲ ಏನಿರುತ್ತೆ ಅದನ್ನು ಅಷ್ಟೇ ನಾನು ಇದೇ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಒಂದು ಟೈಲ್ಸ್ ಎಲ್ಲ ಇರುತ್ತಲ್ಲ, ಪಾರ್ಕಿಂಗ್ ಏರಿಯಾನಲ್ಲಿ ಟೈಲ್ಸ್ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದಕ್ಕೂ ಈ ಲಿಕ್ವಿಡನ್ನು ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಆ ಕರೆ ಎಲ್ಲ ಹೋಗುತ್ತೆ. ಏನಾದರೂ ಆಯಿಲ್ ಬಿದ್ದಿರೋ ಕಲೆ ಅದೆಲ್ಲನೂ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಸ್ವಲ್ಪ ಹಾಕಿಬಿಟ್ಟು ಬಿಟ್ಬಿಡಿ, ಅದಾದಮೇಲೆ ಒಂದು ಪೊರ್ಕೆ ತೊಗೊಂಡು ಈ ರೀತಿ ರಬ್ ಮಾಡಿ ನೀರು ಹಾಕಿ ತೊಳೆದ್ರೆ ಸಾಕು, ತುಂಬ ನೀಟಾಗಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಕಂಪ್ಲೀಟಾಗಿ ನಾನು ಇದೇ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಈ ಒಂದು ಬರ್ನರ್ಗಳನ್ನು, ಗ್ಯಾಸ್ ಸ್ಟವ್ದು ಬರ್ನರ್ಗಳೇನಿರುತ್ತೆ ಅದನ್ನು ಸಹ ಇದೇ ಲಿಕ್ವಿಡಲ್ಲೇ ಕ್ಲೀನ್ ಮಾಡಿರೋದು. ಈ ನೀರನ್ನು ಹಾಕ್ಬಿಟ್ಟು ನಾನು ಒನ್ ಅವರ್ ಅದನ್ನು ಹಾಗೆ ಬಿಟ್ಟಿದ್ದೆ ಬರ್ನರ್ಗಳನ್ನು. ಈಗ ಅದನ್ನು ಟೂತ್ ಬ್ರಷ್ ತಗೊಂಡು ಈ ರೀತಿ ಉಜ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೋಗುತ್ತೆ, ಕ್ಲೀನ್ ಆಗುತ್ತೆ. ನೀವು ಟೂತ್ ಬ್ರಷ್ಗಿಂತ ಸ್ಟೀಲ್ ನಾರನ್ನು ತಗೊಂಡು ಉಜ್ಜಿ, ಬೇಗ ನಿಮಗೆ ಆ ಕರೆಯೆಲ್ಲ ಹೋಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸ್ಟೀಲ್ ನಾರಲ್ಲಿ ರಬ್ ಮಾಡಿದ್ದೀನಿ, ಅಂದರೆ ಉಜ್ಜಿ ತೊಳೆದಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನೂ ಸ್ವಲ್ಪ ನಿಮಗೇನಾದರೂ ಇದ್ರ ಮೇಲೆ ತುಂಬ ಕರೆ ಇತ್ತು ಅಂದರೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ನೆನೆಸಿಡಿ, ಆವಾಗ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ಹೇಗೆ ಕ್ಲೀನ್ ಆಗಿದೆ ಅಂತ. ಫಸ್ಟು ಆ ರೀತಿ ಇತ್ತು, ಇವಾಗ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಈಗ ಕ್ಲೀನರ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಪ್ಲಾಸ್ಟಿಕ್ ಕಂಟೈನರ್ನ ತೊಗೊಂಡಿದ್ದೀನಿ. ಅದರಲ್ಲಿ ಅಡುಗೆ ಮನೆಯಲ್ಲಿ ನಾವು ಅಡುಗೆಗಳಿಗೆ ಯೂಸ್ ಮಾಡೋವಂಥ ಅಡುಗೆ ಸೋಡಾನ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾವು ಎಷ್ಟು ಲಿಕ್ವಿಡ್ ಮಾಡ್ಕೋತೀವಿ ಅದಕ್ಕೆ ತಕ್ಕಂಗೆ ನಾವು ಅದನ್ನು ಪೌಡರ್ಗಳನ್ನು ಹಾಕ್ಕೊತಾ ಹೋಗಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಎರಡು ದೊಡ್ಡ ಚಮಚದಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಪುಡಿ ಉಪ್ಪನ್ನು. ಅದಾದಮೇಲೆ ಹಾರ್ಪಿಕ್ಕನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಒಂದು ಟಾಯ್ಲೆಟ್ ಕ್ಲೀನರ್ನ ಯೂಸ್ ಮಾಡ್ತೀರಾ ನೋಡಿ, ಆ ಟಾಯ್ಲೆಟ್ ಕ್ಲೀನರ್ನ ಇಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಹಾರ್ಪಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಹಾರ್ಪಿಕ್ಕು ಸಹ ಇದೆ. ಇದರ ಜೊತೆಗೆ ನಾನು ವೆನಿಗರನ್ನು ಹಾಕ್ಕೋತಾ ಇದ್ದೀನಿ. ವಿನಿಗರ್ ಇಲ್ಲ ಅನ್ನೋರು ನಿಂಬೆಹಣ್ಣಿನ ರಸನೂ ಸಹ ಹಾಕ್ಕೋಬೋದು. ಒಂದು ಕಾಲು ಲೋಟದಷ್ಟು ವಿನಿಗರನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿಕೊಂಡ್ರೆ ಲಿಕ್ವಿಡ್ ರೆಡಿ ಆಗುತ್ತೆ. ಇದರ ಜೊತೆಗೆ ನಾನು ಡಿಟರ್ಜೆಂಟ್ ಲಿಕ್ವಿಡನ್ನು ಸಹ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಡಿಟರ್ಜೆಂಟ್ ಪೌಡರ್ ಸಹ ಹಾಕ್ಕೋಬೋದು. ನಾನು ಅದನ್ನು ಸಹ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಪ್ಲಾಸ್ಟಿಕ್ ಬಾಟಲ್ಗೆ ಹಾಕಿಬಿಟ್ಟು, ಪ್ಲಾಸ್ಟಿಕ್ ಬಾಟಲ್ದು ಮುಚ್ಚಳ ಇರುತ್ತಲ್ಲ, ಆ ಮುಚ್ಚಳಕ್ಕೆ ಈ ರೀತಿ ಹೋಲ್ಸನ್ನು ಮಾಡಿ ಇಟ್ಕೊಂಡ್ರೆ ನೋಡಿ, ಎಲ್ಲ ಒಂದು ಇದನ್ನು ನಾವು ಇದೇ ಒಂದು ಲಿಕ್ವಿಡಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದು ತುಂಬ ಚೆನ್ನಾಗಿ ಕ್ಲೀನಾಗಿ.